ಒಂದೊಂದು ನಂಬರ್ಗೂ ನನ್ನ ಹತ್ರ ನೂರಾರು ಕೇಸ್ ಸ್ಟಡೀಸ್ ಇದೆ. ಇವ್ರಿಗೆ ಕೊಟ್ಟಾಗ ಏನಾಯ್ತು, ಇವ್ರಿಗೆ ಕೊಟ್ಟಾಗ ಏನಾಯ್ತು, ನಾನ್ ಹಾಕೊಂಡಾಗ ಏನಾಯ್ತು, ಯಾಕಾಗತ್ತೆ. There is a logical science. ಈ ಪಂಚಭೂತಗಳ ಒಂದು ಅಗಾಧವಾದ ಶಕ್ತಿ ಅಡಗಿದೆ. ಹಾಗಾಗಿ ಯಾರು ಇದನ್ನ ನೆಗ್ಲೆಕ್ಟ್ ಮಾಡಬೇಡಿ. ನ್ಯೂಮರಾಲಜಿ ಕೋರ್ಸು ಏನೈತೆ, ನಂಬರ್ 2 ಏನಾಗ್ಬಿಡುತ್ತೆ, ನಂಬರ್ 1 ಏನಾಗ್ಬಿಡ್ತತೆ, ಈ ಕಲರ್ ಏನಾಗ್ಬಿಡ್ತತೆ, ಕಲ್ತು ನೋಡಿ. ಒಂದು ವಿದ್ಯೆನ ದೂರದಿಂದ ಹೇಳೋದು ತುಂಬಾ ಸುಲಭ. ನನ್ನ ದೂರದಿಂದ ನೋಡ್ಬಿಟ್ಟು ಕೆಲವ್ರು ಕಾಮೆಂಟ್ ಮಾಡ್ತಾರೆ, ಇದೇನು ನಂಬರ್ ಏನೋ ಒಂದು ಪಾಯಿಂಟ್ ಮೆಂತ ಕಾಳಾಗ್ಬಿಡ್ತಾನಂತೆ, ಒಂದ್ ಕಲರ್ ಡಾಟ್ ಆಗ್ಬಿಡ್ತಾನಂತೆ, ಏನೋ ಆಗ್ಬಿಡ್ತಾನೆ. ದೂರ ನಿಂತ್ಕೊಂಡಲ್ಲಪ್ಪ, ನನ್ನ ಹತ್ರ ಬಾ, ಕ್ಲಿನಿಕ್ ಬಾ, ನಾನೇನ್ ಮುಚ್ಚುಮರೆ ಮಾಡ್ತಾ ಇಲ್ಲ ಇಲ್ಲಿ. I am open. ನಾನೊಬ್ನೇ ಮಾಡ್ತಾ ಇಲ್ಲ, ಸಾವಿರಾರು ವಿದ್ಯಾರ್ಥಿಗಳು ಹುಟ್ಟಾಕಿದ್ದೀನಿ. ಎಷ್ಟು ಕೇಸ್ ಸ್ಟಡೀಸ್ ಬೇಕು ಹೇಳಿ, ನಾನ್ ಕೊಡ್ತೀನಿ ನಿಮ್ಗೆ. ನಾವು ಇವತ್ತೇನ್ ಮಾಡ್ತಾ ಇದ್ದೀವಿ, ಇದು ಯಾವುದನ್ನು we are not doing as a hide and seek ಅಲ್ಲ. ಎಲ್ಲಾ ಎಕ್ಸ್ಪೆರಿಮೆಂಟ್ಸ್ ನ ನಾವು ಯೂಟ್ಯೂಬ್ ಅಲ್ಲಿ ಹೇಳ್ತಾ ಇದ್ದೀವಿ, ವೆಬ್ಸೈಟ್ ಅಲ್ಲಿ ಹೇಳ್ತಾ ಇದ್ದೀವಿ, ರಿಸರ್ಚ್ ಪೇಪರ್ಸ್ ನ ಪಬ್ಲಿಕೇಶನ್ ಮಾಡ್ತಾ ಇದೀವಿ, ಸ್ಟೂಡೆಂಟ್ಸ್ ಹೇಳ್ಕೊಡ್ತಾ ಇದೀವಿ. ಅನುಭವಿಸಿ, everything is possible. ತುಂಬಾ ದುಡ್ಡು ಹಾಕ್ತೀರಾ, ತುಂಬಾ ನೋಯ್ತಾ ಮನ ನೊಂದ್ಕೋತಾ ಇದ್ದೀರಾ, ತುಂಬಾ ಕಷ್ಟ ಪಡ್ತಾ ಇದ್ದೀರಾ ಸ್ವಲ್ಪ ಆರೋಗ್ಯ ಗಳಿಸೋದಕ್ಕೆ. ಬಟ್ ನಾನ್ ಹೇಳ್ತಾ ಇದ್ದೀನಿ, ನೀವು ಆರೋಗ್ಯ ಗಳಿಸೋದು ತುಂಬಾ ಸುಲಭ, ತುಂಬಾ ಈಜಿ. ಚೂರು ಫುಡ್ ಚೇಂಜ್ ಮಾಡ್ಕೊಳ್ಳಿ, ಊಟ, ಅದ್ರ ಜೊತೆ ಎನರ್ಜಿ ಚೇಂಜ್ ಮಾಡೋದಕ್ಕೆ ನಾನು 2-3 ಟೆಕ್ನಿಕ್ ಹೇಳ್ಕೊಡ್ತೀನಿ. Colour therapy, acupressure, seed therapy, ಅಷ್ಟು ಮಾಡ್ಕೊಳ್ಳಿ. ಅದ್ ಹೆಂಗ್ ಎನರ್ಜಿ ಚೇಂಜ್ ಆಗಲ್ಲ, ಅದ್ ಹೆಂಗ ನಿಮ್ಮ ಕಾಯಿಲೆ ವಾಸಿ ಆಗಲ್ಲ ನಾನು ನೋಡ್ತೀನಿ.